ನಮಸ್ಕಾರ, ನಾನು ನಿಮ್ಮ ಮಲ್ಲಿಕಾರ್ಜುನ ನಾಯಕ. ಸಿ ಬಿ ಎಸ್ ವಾರ್ತೆಗಳಿಗೆ ಸ್ವಾಗತ. ವಾರ್ತೆಗಳ ವಿವರ.
ಭೂ ನ್ಯಾಯ ಮಂಡಳಿ ಸಮಿತಿಯ ನಾಮನಿರ್ದೇಶಕರ ಪದಗ್ರಹಣ. ಗಂಗಾವತಿ ತಾಲೂಕ ಭೂ ನ್ಯಾಯ ಮಂಡಳಿ ಸಮಿತಿಗೆ ಸರ್ಕಾರದಿಂದ ನಾಮನಿರ್ದೇಶಕರಾಗಿ ನೇಮಕಗೊಂಡ ನಾಲ್ಕು ಜನ ನಿರ್ದೇಶಕರಿಗೆ ತಹೀಲ್ದಾರ್ ಪೀಠಿಕೆ ಓದಿಸುವುದರ ಮೂಲಕ ಪ್ರಮಾಣವಚನ ಸ್ವೀಕರಿಸಿದರು. ಮಿನಿ ವಿಧಾನಸೌಧದ ಕಚೇರಿ. ನಮಸ್ಕಾರ, ಸಿಬಿಎಸ್ ನ್ಯೂಸ್ ವಾರ್ತೆಗಳಿಗೆ ಸ್ವಾಗತ. ವಾರ್ತೆಗಳ ವಿವರ. ಆವರಣದಲ್ಲಿ ಬುಧವಾರ ಆಯೋಜಿಸಿದ ಸ್ಥಳ ಕಾರ್ಯಕ್ರಮದಲ್ಲಿ ತಹಸೀಲ್ದಾರ್ ಯು ನಾಗರಾಜ್ ನಿರ್ದೇಶಕರಾಗಿ ನೇಮಕಗೊಂಡ ನ್ಯಾಯವಾಗಿ ಗುರುಪನಗೌಡ, ಹಂಚಿನಾಳ ಈಶಪ್ಪ ಕುಂಬಾರ್, ಅಯೂಬ್ ಅಲಿ ಹಾಗೂ ಸುಲೇಮಾನ್ ಅಧಿಕಾರವನ್ನು ಸ್ವೀಕರಿಸಿ. ಈ ಸಂದರ್ಭದಲ್ಲಿ ಎಸ್ಪಿ ಖಾದ್ರಿ ಮಾತನಾಡಿದರು. ಅಮರೇಶ್ ಗೋನಾಳ್, ಮನೋಹರ್ ಸ್ವಾಮಿ ಹಿರೇಮಠ್, ಬಸವರಾಜ ಹಳ್ಳಿ ಸೇರಿದಂತೆ ಇತರರು ಉಪಸ್ಥಿತರಿದ್ದರು.
ಕನ್ನಡವೇ ತನ್ನ ಉಸಿರೆಂದು ಕನ್ನಡತನ ಹೊಸ ಚೇತನ ಮೂಡಿಸಿದೆ ನೀನಿಂದು. ಅಮರ ಜ್ಯೋತಿ ನೀನಾದೆ ಕನ್ನಡದ ಕಣ್ಮಣಿ, ನಟ ಸಾರ್ವಭೌಮ ಕನ್ನಡ ಕುವರ ರಾಜಕುಮಾರ. ಇದೋ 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 ಅಭಿನಂದನ ಪದ್ಮಭೂಷಣ ಪದ್ಮಭೂಷಣ ಪದ್ಮಭೂಷಣ.
ಒಲವಿನ ತಾಯಿಯ ಮಡಿಲಲ್ಲಿ ಬೆಳಗಿದ, ಒಲವಿನ ತಾಯಿಯ ಮಡಿಲಲ್ಲಿ ಬೆಳಗಿದ, ಕನ್ನಡ ಕುಲಕೋಟಿ ಹೃದಯದಿ ನೆಲೆಸಿದ, ಕನ್ನಡ ಕುಲಕೋಟಿ ಹೃದಯದಿ ನೆಲೆಸಿದ, ಕನ್ನಡ ಕುವರ ರಾಜಕುಮಾರ, ಕನ್ನಡ ಕುವರ ರಾಜಕುಮಾರ, ಅಮರ ಕೀರ್ತಿ ನೀನಾದೆ ಪದ್ಮಭೂಷಣ, ಪದ್ಮಭೂಷಣ. ಕನ್ನಡ ರಸಿಕರಿಗೆ ರಸದೌತಣ. ಒಲವಿನ ತಾಯಿಯ ಮಡಿಲಲ್ಲಿ ಬೆಳಗಿದ, ಒಲವಿನ ತಾಯಿಯ ಮಡಿಲಲ್ಲಿ ಬೆಳಗಿದ, ಕನ್ನಡ ಕುಲಕೋಟಿ ಹೃದಯದಿ ನೆಲೆಸಿದ, ಕನ್ನಡ ಕುಲಕೋಟಿ ಹೃದಯದಿ ನೆಲೆಸಿದ, ಕನ್ನಡ ಕುವರ ರಾಜಕುಮಾರ, ಕನ್ನಡ ಕುವರ ರಾಜಕುಮಾರ, ಅಮರ ಕೀರ್ತಿ ನೀನಾದೆ ಪದ್ಮಭೂಷಣ, ಪದ್ಮಭೂಷಣ. ಭಾಗ್ಯದೇವತೆ ಲಕುಮಿಯ ಸುತನಾಗಿ, ಪಾರ್ವತಿ ರಮಣನೇ ಲೋಹಿತನ ಪಿತನಾಗಿ, ಭಾಗ್ಯದೇವತೆ ಲಕುಮಿಯ ಸುತನಾಗಿ, ಪಾರ್ವತಿ ರಮಣನೇ ಲೋಹಿತನ ಪಿತನಾಗಿ, ತಾಯಿ ಭುವನೇಶ್ವರಿಯ ವರಪುತ್ರ ನೀನಾಗಿ, ತಾಯಿ ಭುವನೇಶ್ವರಿಯ ವರಪುತ್ರ ನೀನಾಗಿ, ಭಾಗ್ಯವಂತ ನೀನಾದೆ ಪದ್ಮಭೂಷಣ, ಭಾಗ್ಯವಂತ ನೀನಾದೆ ಪದ್ಮಭೂಷಣ.
ಶ್ರೀ ಈಶಪ್ಪ ತಂದೆ ಮಲ್ಲಪ್ಪ ಕುಮಾರ್, ಶ್ರೀ ಮೊಹಮ್ಮದ್ ಅಯೂಬ್ ಅಲಿ ತಂದೆ ಮೊಹಮ್ಮದ್ ಅಲಿ, ಶ್ರೀ ಸುಲಮಾನ್ ತಂದೆ ಬಾಬು ಸಾಬ್ ಅಂಗಡಿ ಇವರು ಅವಿರೋಧವಾಗಿ ಸರ್ಕಾರದಿಂದ ಆಯ್ಕೆಯಾಗಿರ್ತಾರೆ. ಸೊ ಈ ಒಂದು ಭೂನ್ಯಾಯ ಮಂಡಳಿಯ ಅಧ್ಯಕ್ಷರಾಗಿ ಸಹಾಯಕ ಆಯುಕ್ತರು ಕೊಪ್ಪಳ ಇವರು ಅಧ್ಯಕ್ಷರಾಗಿದ್ದಾರೆ. ಬಟ್ ಅವರು ಅನಿವಾರ್ಯ ಕಾರಣಗಳಿಂದ ಬೆಂಗಳೂರು ಹೋಗಿದ್ದಕ್ಕೆ ಇವತ್ತು ಅವರು ಅಟೆಂಡ್ ಮಾಡೋಕೆ ಆಗ್ತಾ ಇಲ್ಲ. ಸದಸ್ಯ ಕಾರ್ಯದರ್ಶಿಯಾಗಿ ನಾನು ತಹಶೀಲ್ದಾರ್ ನಾಗರಾಜ್ ಅಂತ ನಾನಿದ್ದೀನಿ. ಸೊ ಇವರಿಗೆ ಶುಭ ಹಾರೈಸುತ್ತಾ ಈ ಒಂದು ಸಂವಿ ಭಾರತ ಸಂವಿಧಾನದ ಓದ್ ನಾಲ್ಕು ಜನ ತಗೋಬೇಕಂತೇಳಿ ಗಂಗಾವತಿ ತಾಲೂಕಿನ ನಾಲ್ಕು ಜನ ಸದಸ್ಯರಿಗೆ ತಾಲೂಕು ಆಡಳಿತ, ಜಿಲ್ಲಾಡಳಿತ ಪರವಾಗಿ ಅಭಿನಂದನೆಗಳನ್ನು ಸಲ್ಲಿಸುತ್ತಾ, ನಾಳೆ ಎ ಸಿ ಸಾಹೇಬರು ಕಚೇರಿಗೆ ಬರಕ್ಕೆ ಹೇಳಿದ್ದಾರೆ. ನಾಳೆ ಬಾಕಿ ಇರುವ ಕಡತಗಳು ಏನೇನಿದಾವೆ ಎಲ್ಲ ತೊಗೊಂಡೋಗಿ ಸಾಹೇಬ್ರ ಗಮನಕ್ಕೆ ತೊಗೊಂಬಂದು ಮುಂದೆ ಅವ್ರು ಯಾವ ದಿನಾಂಕ ಕೊಡ್ತಾರೆ ಆ ದಿನಾಂಕದನ್ನು ಸಭೆ ನಿಗದಿಪಡಿಸಿ ನಿಮಗೆಲ್ಲ ಮಾಹಿತಿ ಕೊಡ್ತೀನಿ ನಾನು. ಅವತ್ತಿನ ದಿನ ಸದರಿ ಸಭೆಗೆ ಹಾಜರಾಗಿ ಈ ಒಂದು ಭೂನ್ಯಾಯ ಮಂಡಳಿಯ ಎಲ್ಲ ಪ್ರಕರಣಗಳನ್ನು ಶೀಘ್ರ ಇತ್ಯರ್ಥಪಡಿಸಬೇಕಂತೇಳಿ ನೀವು ತಮ್ಮಲ್ಲಿ ಕೇಳ್ಕೊತೀನಿ.
ಏನು ಭೂ ನ್ಯಾಯ ಮಂಡಳಿಯ ಸದಸ್ಯತ್ವವನ್ನು ಸರ್ಕಾರ ನೇಮಿಸಿ ಆದೇಶವನ್ನು ಕೊಟ್ಟಿದ್ದಾರೆ. ಇದೇ ರೀತಿ ಅನೇಕ ಸಮಿತಿಗಳಿಗೆ ಈಗಾಗಲೇ ಆದೇಶಗಳನ್ನು ಬಂದಿದೆ. ನಮ್ಮಗಳ ಕರ್ಸ ಕೆಲಸ ಮತ್ತು ಕರ್ತವ್ಯವೇನೆಂದರೆ, ನಾವು ನಮಗೆ ನೇಮಿತವಾಗಿ ಏನು ಯಾವ ಕಾರಣಕ್ಕೆ ನಮಗೆ ಸದಸ್ಯತ್ವವನ್ನು ನೀಡಿದ್ದಾರೆ, ನಾವು ಅದರಲ್ಲಿ ಏನು ಕೆಲಸ ಮಾಡಬೇಕು ಅನ್ನೋದು ನಾವು ತಿಳ್ಕೊಳ್ಬೇಕು. ಈಗ ಬರ್ತಾ ಬರ್ತಾ ನೀವು ಈಗ ಒಂದು ಈ ಸಮಿತಿಗಳು ಎಲ್ಲವೂ ಸರ್ಕಾರದಲ್ಲಿ ನಿಂತು ಹೋಗಿದ್ದವು. ಪುನಃ ಸಿದ್ದರಾಮಯ್ಯ ಮತ್ತು ಡಿ ಕೆ ಶಿವಕುಮಾರ್ ಬಂದಾಗ ಈ ಎಲ್ಲ ಸಮಿತಿಗಳಿಗೆ ಮತ್ತೆ ಚಾಲನೆಯನ್ನು ನೀಡಿದ್ದಾರೆ. ಈಗ ಅನೇಕ ಸಮಿತಿಗಳು ಇನ್ನೂ ಆಗಬೇಕಾಗಿದೆ. ಇನ್ನು ಭೂ ಗ್ರ್ಯಾಂಟ್ ಕಮಿಟಿ ಒಂದು ಅದು ಸ್ಟೇ ಇದೆ, ಇನ್ನೂ ಅದು ಇನ್ನೂ ಕ್ಲಿಯರ್ ಆಗಿಲ್ಲ. ಅದು ಆದಮೇಲೆ ಭೂ ಗ್ರ್ಯಾಂಟ್ ಕಮಿಟಿ ಅಂತ ಒಂದು ಬರ್ತದೆ. ಇದು ನ್ಯಾಯ ಮಂಡಳಿ, ಟ್ರಿಬ್ಯುನಲ್ ಅಂತಾರೆ. ಇದೊಂದು ಕೋರ್ಟ್ ಇದ್ದಂಗೆ. ಸರ್ಕಾರದ ವತಿಯಿಂದ ಎ ಸಿ ಇರ್ತಾರೆ, ತಹಸೀಲ್ದಾರ್ ಇರ್ತಾರೆ, ಆಮೇಲೆ ನೀವು ನಾಲ್ಕು ಜನ ಸದಸ್ಯರು ಇರ್ತೀರಿ. ನೀವು ನಾಲ್ಕು ಜನ ಸದಸ್ಯರುಗಳು ಸೇರಿಕೊಂಡು ಏನು ನ್ಯಾಯ ವ್ಯಾಜ್ಯ ನಡೀತಾ ಇದೆ ಅದರಲ್ಲಿ ಭೂ ಭೂಮಿಯ ಬಗ್ಗೆ, ಸರ್ವೆ ಬಗ್ಗೆ, ಭೂಮಿ ಹೆಚ್ಚಾಗಿದ್ದ ಬಗ್ಗೆ, ಅಥವಾ ಯಾರೋ ಭೂಮಿ ಯಾರೋ ಕಬಳಿಸ್ಕೊಳ್ಳೋದ್ರ ಬಗ್ಗೆ, ಇವೆಲ್ಲವೂ ಈ ನಿಮ್ಮ ಭೂ ಟ್ರಿಬ್ಯುನಲ್ನಲ್ಲಿ ನ್ಯಾಯಮಂಡಳಿಯಲ್ಲಿ ಬರುತ್ತಂಥ ವಿಷಯಗಳು. ಇದನ್ನು ನೀವು ಅಲ್ಲಿ ಕೋರ್ಟ್ ಯಾವ ಥರ ನಡೀತಿದೆ ಅದೇ ಥರ ಕೋರ್ಟ್ ನಡೆಸಲಾಗ್ತದೆ. ಇದರಲ್ಲಿ ಸಾಕ್ಷಿಗಳು ಇರ್ತವೆ, ಡಾಕ್ಯುಮೆಂಟ್ಸು ಏನಂತಲ್ಲ ಇದಿರುತ್ತೆ. ಈ ಸಭೆ ಈ ಸಮಿತಿಯಲ್ಲಿ ವಕೀಲರು ಒಬ್ಬರು ಇದ್ದಾರೆ ಅಂತ ಗೊತ್ತಾಗಿ ಸಂತೋಷ ಆಗ್ತದೆ. ಅವ್ರಿಗೆ ಅನೇಕ ಈ ವಿಚಾರಗಳನ್ನು ಬರ್ತಾ ಇರ್ತದೆ, ನಮಗಿಂತ ಜಾಸ್ತಿ ವಕೀಲರಿಗೆ ಗೊತ್ತಿರ್ತದೆ. ಆದ ಕಾರಣ ನೀವೆಲ್ಲರೂ ನಿಮ್ಮ ಕೆಲಸ ಯಾರಿಗೆ ಅನ್ಯಾಯ ಆಗಿದೆ ಅನ್ನೋದು ಕೂಲಂಕುಷವಾಗಿ ತಾವು ಯಾವುದೇ ಥರದ ಆಮಿಷಕ್ಕೆ ಒಳಗಾಗದೆ ಆ ಯಾರಿಗೆ ಅನ್ಯಾಯವಾಗಿದೆ ಅದನ್ನು ಅವರಿಗೆ ಆ ಭೂಮಿ ದಕ್ಕುವ ಹಾಗೆ ಮಾಡುವಂಥ ಕೆಲಸಕ್ಕಾಗಿ ನಿಮಗೆ ಸರ್ಕಾರ ನೇಮಿಸಿದೆ. ಯಾಕಂದ್ರೆ ನಾವು ಇದೇ ಲೋಕ್ಯಾಲಿಟಿದಲ್ಲಿ ಇರುವ ಇರುವಾಗ ನಮಗೆ ಒಬ್ಬರಿಂದ ಒಬ್ರಿಗೆ ಪರಿಚಯ ಇರ್ತದೆ. ಯಾರ ಭೂಮಿ ಯಾರು ಕಬಳಿಸ್ಕೊಂಡಾರೆ, ಯಾರು ಅನ್ಯಾಯ ಮಾಡ್ತಾ ಇದ್ದಾರೆ, ಯಾರು ದೌರ್ಜನ್ಯ ಮಾಡ್ತಾ ಇದ್ದಾರೆ ಅನ್ನೋದು ನಮ್ಗೆ ಗೊತ್ತಿರ್ತದೆ. ಆ ಕಾರಣದಿಂದ ನೀವೆಲ್ಲರೂ ಇದಾದ ನಂತರ ನೀವು ಈ ಸಮಿತಿಯ ಅಧ್ಯಕ್ಷರಾದಂಥ ಎ ಸಿ ಅವರಿಗೆ ನೀವು ಸಲಹೆ ಸೂಚನೆಗಳನ್ನು ಕೊಟ್ಟು ಇದು ನ್ಯಾಯ ಒದಗಿಸ್ಕೊಡ್ಬೇಕಾಗ್ತದೆ. ಎರಡನೇ ವಿಷಯ ಏನಂತಂದ್ರೆ, ಉದಾಹರಣೆಗಾಗಿ ಇವತ್ತು ನಾನು ಯಾವುದೇ ಒಂದು ಸಂಘ ಸಂಸ್ಥೆಗೆ ನಾನು ಒಂದು ಐದು ಎಕರೆನೋ ಎರಡು ಎಕರೆನೋ ಮೂರು ಎಕರೆನೋ ನಾನು ಸ್ಯಾಂಕ್ಷನ್ ಮಾಡಿಸ್ಕೊಂಡಿರ್ತೀನಿ. ನಾವು ಮಾ ನಮಗೆ ಸ್ಯಾಂಕ್ಷನ್ ಆಗಿದ್ದು ಐದು ಎಕರೆ, ನಾನು ಉದಾಹರಣೆ ಹೇಳ್ತಾ ಇದ್ದೇನೆ, ಕಬ್ಜಾ ಮಾಡಿದ್ದು ಐವತ್ತು ಎಕರೆ. ಇವತ್ತು ಈ ಈ ಪರಿಸ್ಥಿತಿಯಾಗಿ ಕರ್ನಾಟಕದಲ್ಲಿ ಭೂಮಿ ಇನ್ನೊಬ್ರಿಗೆ ಕೊಟ್ಟು ಬಡವ್ರಿಗೆ ಕೊಟ್ಟು ಅದು ಇದು ಮಾಡೋದೇ ಬೇರೆ. ಇವತ್ತು ನಾವು ಸತ್ರೆ ಉಣ್ಲಿಕ್ಕೆ ಜಾಗ ಇಲ್ಲ ಸರ್ಕಾರದ ವತಿಯಿಂದ. ಇವತ್ತು ಚರ್ಚೆ ನಡೀತಾ ಇದೆ ಅಸೆಂಬ್ಲಿಯಲ್ಲಿ, ತಾವು ನೋಡ್ತಿರ್ಬೋದು. ಭೂಮಿ ಖರೀದಿ ಮಾಡಿ ಸ್ಮಶಾನಕ್ಕೆ ಜಾಗ ಕೊಡುವಂತ ಪರಿಸ್ಥಿತಿ ನಮ್ಮ ಸರ್ಕಾರಕ್ಕೆ ಬಂದಿದೆ. ಆ ಕಾರಣದಿಂದ ಇಂಥವು ಯಾವ ಸಮಸ್ಯೆಗಳು ತಮಗೆ ಗಮನಕ್ಕೆ ಬಂದ್ರೆ ಅದನ್ನು ತೆಗೆದು ತೆಗೆದು ನಾವು ಇದು ಮಾಡಿದರೆ ಆ ನ್ಯಾಯ ಮಂಡಳಿಯಿಂದ ನಾವು ಸರ್ಕಾರಕ್ಕೂ ಹೆಲ್ಪ್ ಮಾಡಿದಂಥದ್ದೇ ಮತ್ತು ಬಡ ಜನರಿಗೂ ಹೆಲ್ಪ್ ಮಾಡ್ದಂಗೆ ಆಗ್ತೈತಿ. ಯಾರ ಭೂಮಿ ನ್ಯಾಯಯುತವಾಗಿ ಯಾರಿಗೆ ಸಿಗಬೇಕು ಅವರಿಗೆ ಸಿಗುವ ಹಾಗೆ ಮಾಡುವಂಥ ಕೆಲಸನೇ ನಿಮಗೆ ಕೆಲಸ ಆಗಿದೆ. ಆದ ಕಾರಣದಿಂದ ಈ ನಿಟ್ಟಿನಲ್ಲಿ ತಾವೆಲ್ಲರೂ ಯಾವುದೇ ಕಾರಣಕ್ಕೂ ಯಾರಿಗೆ ಅನ್ಯಾಯವಾಗದಂತೆ, ಯಾರಿಗೆ ತೊಂದರೆ ಆಗಲಾರ್ದಂತೆ, ಯಾರೋ ಏನಂತೀರಿ ಅದಕ್ಕೆ ಯಾವುದೋ ಒಂದು ಫೋರ್ಸಿಗೆ ನೀವು ನ್ಯಾಯ ಕೊಡುವಂಥದ್ದೆಲ್ಲ ಏನು ನ್ಯಾಯ ಇದೇನೆ ಅದನ್ನು ತಾವು ಹೋರಾಟ ಮಾಡಿ ಅವ್ರಿಗೆ ಸಿಕ್ಕುವ ಹಾಗೆ ತಾವು ಮಾಡಿದರೆ ತಮಗೆ ನೀಡಿದಂಥ ಈ ಕೆಲಸ ಸರ್ಕಾರ ಏನು ಯೋಚನೆ ಮಾಡಿದರೆ ನಿಮಗೆ ಸದಸ್ಯತ್ವವನ್ನು ಕೊಟ್ಟಿದ್ದಾರೆ, ಅದನ್ನು ಸರ್ಕಾರಕ್ಕೂ ಏನಂತಲ್ಲ ಒಳ್ಳೆಯ ಹೆಸರು ಬರಲಿಕ್ಕೆ ತಾವೆಲ್ಲರೂ ಕಾರಣ ಆಗ್ತೀರಿ. ನಮ್ಮ ಪಕ್ಷ, ನಮ್ಮ ಹಿರಿಯರಾದಂಥ ಶಿವರಾಜ್ ತಂಗಡಗಿ ಅವರಾಗಲಿ, ಅನ್ಸಾರಿ ಸಾಬ್ರಾಗಲಿ, ಸಿದ್ದರಾಮಯ್ಯಜಿಯವರಾಗಲಿ, ಡಿ ಕೆ ಶಿವ ಶಿವಕುಮಾರ್ ಆಗಲಿ, ನಮ್ಮ ಸರ್ಕಾರಕ್ಕೆ ಒಂದು ಒಳ್ಳೆಯ ಹೆಸರು ನಿಮ್ಮಿಂದ ಪಡ್ಕೊಳ್ಳೋಕ್ಕೆ ಸಾಧ್ಯ ಆಗ್ತದೆ ಅಂತ ಹೇಳಿ ನನ್ನ ಮಾತಿಗೆ ವಿರಾಮ ಹೇಳ್ತೇನೆ.
ನಮ್ಮ ಮಾಜಿ ಸಚಿವರಾಗಿರ್ತಕ್ಕಂಥ ಇಕ್ಬಾಲ್ ಸಾಹೇಬರು, ಅದೇ ರೀತಿ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರಾಗಿರ್ತಕ್ಕಂಥ ಶಿವರಾಜ್ ತಂಗಡಗಿ ಸಾಹೇಬರು, ಇವರು ನಮ್ಮ ಪಕ್ಷದ ವಿಶ್ವಾಸಿಕ ಕಾರ್ಯಕರ್ತರು ಅಂತೇಳಿ ಗುರುತಿಸಿ ಇವರಿಗೆ ಇವತ್ತೊಂದು ಪಕ್ಷದ ವತಿಯಿಂದ ಒಂದು ಅಧಿಕಾರವನ್ನು ಕೊಟ್ಟಿರ್ತಾರೆ. ಅವರು ಅಧಿಕಾರವನ್ನು ದುರ್ಬಳಕೆ ಮಾಡಿಕೊಳ್ಳಲಾರ್ದೇ ನ್ಯಾಯಯುತವಾಗಿ ಎಲ್ಲರಿಗೂ ನ್ಯಾಯ ಕೊಡಿಸ್ತಾರೆ ಅನ್ನೋಂಥ ಭರವಸೆಯನ್ನು ಇವತ್ತು ನಾವೆಲ್ಲರೂ ಇಟ್ಕೊಂಡಿದ್ದೀವಿ. ಅವರು ಕೂಡ ಆ ವಿಶ್ವಾಸ ಇಟ್ಟು ಇವತ್ತು ತಮಗೆ ಅಧಿಕಾರ ಹಂಚಿಕೆಯನ್ನು ಮಾಡಿದ್ದಾರೆ. ತಾವೆಲ್ಲರೂ ಅಧಿಕಾರವನ್ನು ದುರುಪಯೋಗ ಪಡಿಸಿಕೊಳ್ಳಲಾರ್ದೆ ನಮ್ಮ ಪಕ್ಷದ ಶಾಸಕರಿಗೂ, ಮಾಜಿ ಶಾಸಕರಿಗೂ ಮತ್ತು ಜಿಲ್ಲಾ ಉಸ್ತುವಾರಿ ಸಚಿವರಿಗೂ ಒಳ್ಳೆಯ ಹೆಸರು ಬರುವಂಥ ಕೆಲಸ ತಾವೆಲ್ಲರೂ ಮಾಡ್ತೀರಿ ಅನ್ನೋಂಥ ಭರವಸೆಯನ್ನು ಇಟ್ಕೊಂಡಿದ್ದೀವಿ ನಾವು. ನೀವೆಲ್ಲರೂ ಕೂಡ ಅವ್ರು ಇಟ್ಟಂಥ ವಿಶ್ವಾಸನ ಉಳಿಸ್ಕೊಂಡು ಹೋಗ್ಬೇಕು ಅನ್ನೋಂಥ ಮನವಿಯನ್ನು ತಮ್ಮಲ್ಲಿ ಮಾಡಿ ನನ್ನ ಎರಡು ಮಾತು ಮುಗಿಸ್ತೇನೆ.
ಏನು ನಮ್ಮ ನಾಯಕರಾದ ಶ್ರೀ ಇಕ್ಬಾಲ್ ಅನ್ಸಾರಿ ಅವರ ಒಂದು ಅಪ್ಪಣೆಯ ಮೇರೆಗೆ, ಅವರ ಒಂದು ಸೂಚನೆಯ ಮೇರೆಗೆ, ಶಿಫಾರಸ್ಸಿನ ಮೇರೆಗೆ ಏನು ಭೂನ್ಯಾಯ ಮಂಡಳಿಗೆ, ಕರ್ನಾಟಕ ಸರ್ಕಾರದ ಭೂನ್ಯಾಯ ಮಂಡಳಿಗೆ ನಾಮನಿರ್ದೇಶನಗೊಂಡಿದ್ದಾರೆ. ನಮ್ಮ ಸುಲೇಮಾನ್ ಆಗಿರ್ಬೋದು, ಹಿರಿಯ ಮುಖಂಡರಾಗಿರ್ತಕ್ಕಂಥ ಅಯ್ಯೂಬ್ ಅಲಿ ಆಗಿರ್ಬೋದು, ಈಶಪ್ಪ ಆಗಿರ್ಬೋದು, ಕಾರಟಗಿ ಭಾ ನಮ್ಮ ಕನಕಗಿರಿ ವಿಧಾನಸಭಾ ಕ್ಷೇತ್ರದಿಂದ ರೂಪನ್ ಗೌಡ ಆಗಿರ್ಬೋದು, ಇವರ ಒಂದು ನಾಮನಿರ್ದೇಶನ ಏನು ಸೂಚಿಸುತ್ತ ಅಂದ್ರೆ ಗಂಗಾವತಿಯಲ್ಲಿ ನಮ್ಮ ಇಕ್ಬಾಲ್ ಅನ್ಸಾರಿ ಅವರೇ ಸೂಚಿಸಿದವರಿಗೆ ಆಗುತ್ತೆ. ಹಾಗೂ ಅವರು ಯಾರು ಪ್ರಾಮಾಣಿಕವಾಗಿ ತಮ್ಮ ಒಂದು ಜೊತೆ ಕೊಟ್ಟಿದ್ದಾರೆ ಇಕ್ಬಾಲ್ ಅನ್ಸಾರಿ ಅವರಿಗೆ ಚುನಾವಣೆಯಲ್ಲಿ ಆಗಿರ್ಬೋದು, ಯಾವುದೇ ಇನ್ನಿತರ ವಿಷಯದ ಅವರಿಗೆ ನಿಷ್ಠಾವಂತ ಕಾರ್ಯಕರ್ತರಿಗೆ ಒಂದು ನ್ಯಾಯವನ್ನು ದೊರಕಿಸಿಕೊಟ್ಟಂತಾಗಿದೆ. ಇವತ್ತು ಇವರೇನು ಆಯ್ಕೆ ಆಗಿದ್ದಾರೆ, ಅವರ ಮೇಲೆ ಅಪಾರ ಭರವಸೆಯನ್ನಿಟ್ಟು ನಮ್ಮ ನಾಯಕರಾದ ಇಕ್ಬಾಲ್ ಅನ್ಸಾರಿ ಸಾಹೇಬರಾಗಿರ್ಬೋದು, ಜಿಲ್ಲಾ ಉಸ್ತುವಾರಿ ಸಚಿವರಾಗಿರ್ತಕ್ಕಂಥ ಶಿವರಾಜ್ ತಂಗಡಿ ಆಗಿರ್ಬೋದು, ಇವರು ಏನು ಈ ಭೂ ನ್ಯಾಯ ಮಂಡಳಿಗೆ ಏನ್ ಟ್ರಿಬ್ಯುನಲ್ಗೆ ಆಯ್ಕೆ ಆಗಿದ್ದಾರೆ, ಏನು ಮೂಲವಾಗಿ ನಮ್ಮ ಇಂದಿರಾ ಗಾಂಧಿ ಅವರ ಏನು ಭೂ ಸುಧಾರಣೆ ಕಾಯ್ದೆ ಇರೋದು ಅಲ್ಲಿಂದ ಹಿಡಿದು ನಮ್ಮ ದೇವರಾಜ ಅರಸರ ಅರಸರಾಗಿರ್ತಕ್ಕಂಥ ಸಾಮಾಜಿಕ ನ್ಯಾಯದ ಹರಿಕಾರರಾಗಿರ್ತಕ್ಕಂಥ ಒಂದು ದೇವರಾಜ ಅರಸರ ಅರಸರವರ ಏನು ಕನಸಿತ್ತು, ಪ್ರತಿಯೊಬ್ಬ ಒಬ್ಬ ಬಡವನು ಕೂಡ ಭೂಮಿಯನ್ನು ಹೊಂದಬೇಕು, ಅವನು ಕೂಡ ಹುಟ್ಟಿ ಬಿತ್ತಿ ಬೆಳೆದು ಅವನು ಕೂಡ ಒಂದು ಸದೃಢವಾಗಬೇಕು ಸಾಮಾಜಿಕವಾಗಿ, ಆರ್ಥಿಕವಾಗಿ, ಶೈಕ್ಷಣಿಕವಾಗಿ ಅಂತ ಕನಸಿರ್ತಾ ಕನಸೇನಿತ್ತು ಇಟ್ಕೊಂಡ ಏನೇನು ಸುಧಾರಣೆಯನ್ನ ಮಾಡಿದ್ರು, ಆ ಸುಧಾರಣೆಗೋಸ್ಕರ ಈ ಸದಸ್ಯರನ್ನ ಏನು ಆಯ್ಕೆ ಮಾಡಿದ್ದಾರೆ, ಈ ಸದಸ್ಯರು ಕೂಡ ತಮ್ಮ ಕರ್ತವ್ಯವನ್ನು ಸರಿಯಾಗಿ ಅರ್ಥ ಮಾಡ್ಕೊಂಡು ಪ್ರತಿಯೊಬ್ಬ ಬಡವನಿಗೂ ನ್ಯಾಯ ದೊರಕಿಸಿಕೊಡ್ತಾರಂತ ಒಂದು ಭರವಸೆಯನ್ನು ನಾನು ವ್ಯಕ್ತಪಡಿಸಿ ಅವರಿಗೆ ಶುಭಾಶಯ ಕೋರಿ ನನ್ನ ಎರಡು ಮಾತುಗಳನ್ನ ಮುಗಿಸ್ತಾ ಇದ್ದೇನೆ. ಈಗ ಏನು ಇವತ್ತು ಕರ್ನಾಟಕ ಸರ್ಕಾರದ ವತಿಯಿಂದ ನಮ್ಮ ನಾಯಕರಾದ ಶ್ರೀ ಇಕ್ಬಾಲ್ ಅನ್ಸಾರಿ ಆಗಿರ್ಬೋದು ಹಾಗೂ ಜಿಲ್ಲಾ ವಸ್ತಿ
ಏನಾದ್ರು ನಾವು ಏನಾದ್ರು ಹೇಳ್ಬಿಟ್ರೆ ಏನಾಗ್ತದೆ?
ಒಂದು ಇವರ ನೇತೃತ್ವದಲ್ಲಿ ಏನ್ ಕಾರ್ಯಕ್ರಮ ಆಗಿದೆ, ಈ ಕಾರ್ಯಕ್ರಮ ಆಗಿ ಆಗಮಿಸಿರ್ತಕ್ಕಂಥ ಎಲ್ಲ ಹಿರಿಯರಿಗೂ ಹಾಗೂ ವಿಶೇಷವಾಗಿ ನಮ್ಮ ಹಿರಿಯ ನಾಯಕರಾಗಿರ್ತ ಹಿರಿಯ ನಾಯಕರಾಗಿರ್ತಕ್ಕಂಥ ನಮ್ಮ ಅಮರೇಶ್ ಅಮ ಅಮರೇಶಣ್ಣ ಗೋನಾಳ್ ಅವ್ರಿಗೂ ಧನ್ಯವಾದಗಳು. ಹಾಗೂ ಆ, ನಮ್ಮ ನಾಯಕರಿರ್ತಕ್ಕಂಥ ಆ, ಮನೋಹರ್ ಸ್ವಾಮಿ ಹಿರೇಮಠ ಅವರಿಗೂ ಧನ್ಯವಾದಗಳು. ಹಾಗೂ ವಿಠಲಪ್ಪ ಯಮ್ನಾಪುರ ಅವರ ಆಗಿರ್ಬೋದು, ನಮ್ಮ ಉಮರ್ ಹುಸೇನ್ ಸಾಹೇಬ್ ಇರ್ಬೋದು, ಹಾಗೂ ಆಯ್ಕೆಯಾಗಿರುವ ಎಲ್ಲರಿಗೂ ಧನ್ ದ- ವಂದನಾರ್ಪಣೆಗಳನ್ನ ಹೇಳ್ತಾ ನಾನು ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೇನೆ. ಈ ವಿಷಯ ಒಂದು ಮನವಿ ಏನಂದ್ರೆ, ಮಾಧ್ಯಮದ ಮಿತ್ರರಿಗೂ ಮನವಿ ಹಾಗೂ ಒಂದು ಒಂದು ತಮ್ಮ
ನಮ್ಮ ನಾಯಕರಾದ ಮಾಜಿ ಸಚಿವರಾದ ಇಕ್ಬಾಲ್ ಅನ್ಸಾರಿ ಸಾಹೇಬರ ಆದೇಶ ಆದೇಶದ ಮೇರೆಗೆ ಭೂ ನ್ಯಾಯ ಮಂಡಳಿ ಸದಸ್ಯರನ್ನಾಗಿ ನಮ್ಮ ನಾಲ್ಕು ಕಾಂಗ್ರೆಸ್ ಕಾರ್ಯಕರ್ತರನ್ನು ಮಾಡಿದ್ದಾರೆ. ಅದು ಶ್ರೀಮಾನ್ ಇಕ್ಬಾಲ್ ಅನ್ಸಾರಿ ಸಾಹೇಬ್ ತುಂಬಾ ಹೃದಯದಿಂದ ಧನ್ಯವಾದಗಳು. ಹಾಗೆ ನಮ್ಮ ಕೊಪ್ಪಳ ಜಿಲ್ಲೆಯ ಸಚಿವರಾದ ಶ್ರೀ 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 ತಂಗಡಿ ಸಾಹೇಬ್ರಿಗೂ ಧನ್ಯವಾದಗಳು. ಹಾಗೆ ಕರ್ನಾಟಕ ಸರ್ಕಾರದ ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಸಾಹೇಬ್ರು ಅವರು ಮತ್ತೆ ಉಪಮುಖ್ಯಮಂತ್ರಿಗಳಾದ ಡಿ ಕೆ ಶಿವಕುಮಾರ್ ಅವರಿಗೂ ತುಂಬಾ ಹೃದಯ ಧನ್ಯವಾದಗಳು. ಮತ್ತೊಂದು ಹೇಳಿ ಹೇಳಬೇಕಂದ್ರೆ ಗಂಗಾವತಿಯಲ್ಲಿ ಅಭಿವೃದ್ಧಿ ಪರ ಇರುವಂತಹ ನಾಯಕರಾದ ಶ್ರೀ ಇಕ್ಬಾಲ್ ಅನ್ಸಾರಿ ಸಾಹೇಬ್, ಬಡವರ ಪರ ಇರುವಂತಹ ಇಕ್ಬಾಲ್ ಅನ್ಸಾರಿ ಸಾಹೇಬ್ ಪ್ರತಿ ಒಂದು ಹೆಜ್ಜೆಯಲ್ಲಿ ಗಂಗಾವತಿ ನನ್ನ ಮನೆ, ಗಂಗಾವತಿ ಸುಂದರ ಆಗ್ಬೇಕಂತ ಹೇಳಿ ಯೋಚನೆ ಇಟ್ಕೊಂಡಲ್ಲ ಕೆಲಸ ಮಾಡದಂತ ಒಬ್ಬ ನಾಯಕರ ಅಂತ ಹೇಳಿದ್ರೆ ಅವರು ಇಕ್ಬಾಲ್ ಅನ್ಸಾರಿ ಸಾಹೇಬ್ರು ಬಿಟ್ಟು ಯಾರಿಲ್ಲ ಅಂತ ಈ ಸಂದರ್ಭದಲ್ಲಿ ನಾನು ಹೇಳ್ತೀನಿ. ಯಾಕಂತ ಹೇಳಿ ಗಂಗಾವತಿ ಇಪ್ಪತ್ತು ವರ್ಷ ಹಿಂದೆ ಹೇಗಿತ್ತು, ಈಗ ಆಯ್ತಲ್ಲ ಅವರು ಸಾಹೇಬ್ರು ಎಮ್ ಎಲ್ ಎ ಆದಾಗ ಯಾವ ತರ ಇತ್ತು ಚಿತ್ರಣ ಚಿತ್ರಣ ಬದಲಾಗಿ ಅದು ಮುಂದೇನು ಆ ಥರ ಬರ್ಬೇಕಂತ ನಮ್ಮ ಆಸೆ. ಅದೇ ಆಸೆ ತಕ್ಕಂತೆ ಅದಲ್ಲ ಈಗ ನಮ್ಮ ಸರ್ಕಾರ ಇದ್ದಿದ್ದಕ್ಕೆ ನಮ್ಮ ಪ್ರತಿ ಒಂದು ಆ, ಪ್ರತಿ ಒಂದು ಪದ ಕಾರ್ಯಕರ್ತರನ್ನು ಗುರುತಿಸಿ ಕರೆಕ್ಟಾಗಿ ಸಾಹೇಬ್ರದಲ್ಲ ಇಕ್ಬಾಲ್ ಅನ್ಸಾರಿ ಸಾಹೇಬ್ರದಲ್ಲ ಅವರವರು ಸಲಹೆ ಪ್ರತಿಭೆಯನ್ನು ಗುರುತಿಸಿ ಅವರನ್ನು ಸದಸ್ಯರನ್ನು ನಾಮಿನೇಟ್ ಸದಸ್ಯರನ್ನು ಮಾಡ್ತಿದ್ದಾರೆ. ಅದು ಹೆಮ್ಮೆಯ ವಿಷಯ, ಅವರ ಹೆಮ್ಮೆಯ ವಿಷಯ ಇದೆ. ನಿಜವಾಗ್ಲೂ ಹೇಳ್ಬೇಕಂದ್ರೆ ಅವರೆಲ್ಲರೂ ಆಯ್ತಲ್ಲ ಪ್ರತಿ ಒಂದು ಇದು ಗ್ಯಾರಂಟಿ ಯೋಜನೆ ಇರಲಿ, ಗೌರ್ಮೆಂಟ್ ಹಾಸ್ಪಿಟಲ್ ಇರಲಿ ಇರಲಿ ಆಶ್ರಯ ಆಶ್ರಯ ಸಮಿತಿ ಇರಲಿ, ಮತ್ತೆ ಕೆ ಡಿ ಪಿ ಇರಲಿ, ಇನ್ನು ಯಾವುದೇ ಪದಾಧಿಕಾರಿಗಳು ಆಗ್ಲಿ ಸದಸ್ಯರ ಮಾಡ್ತಾರಲ್ಲ ಹಂಡ್ರೆಡ್ ಪರ್ಸೆಂಟ್ ಆಗ್ಲಿ ಅಂತ ನಮ್ಮ ಇಕ್ಬಾಲ್ ಅನ್ಸಾರಿ ಸಾಹೇಬರ ಆದೇಶದ ಮೇರೆಗೆ ಅವರ ಯೋಜನೆ ತಕ್ಕಂತೆ ಅವರ ರೂಟ್ ಹಾಕೊಂಡ್ ಕೊಟ್ಟಿರ್ತಾರ, ಅದ್ರ ತಕ್ಕಂತೆ ಬಡವರ ಪರ ಮತ್ತು ನ್ಯಾಯದ ಪರ ಅದೆಲ್ಲ ನಾವು ಅದೆಲ್ಲ ಕೆಲಸ ಮಾಡ್ತೇವೆ ಅಂತ ಈ ಮುಖಾಂತರ ಹೇಳಿ ನಾನು ಎರಡು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ನಾಮನಿರ್ದೇಶನಾಗಿದ್ದಂಥ ಮಂಡಳಿಯ ಮೆಂಬರ್ಸ್ ಎಲ್ಲರಿಗೂ ನನ್ನ ವಂದನೆಗಳು. ಇಲ್ಲಿ ಇವತ್ತಿನ ದಿನ ನಮ್ಮ ಗಂಗಾವತಿಯ ಇವೆಲ್ಲ ಅಭಿವೃದ್ಧಿ ಕಾರಣಕ್ಕಾಗಿ ಶ್ರೀ ಶ್ರೀ ಅಕ್ಬರ್ ಅನ್ಸಾರಿ ಅವರು ಮತ್ತು ಶಿವರಾಜ್ ತಂಗಡಿಯವರು ಮತ್ತು ನಮ್ಮ ನಮ್ಮನ್ನೆಲ್ಲರೂ ಕಾಪಾಡುವಂತ ಸಿದ್ದರಾಮಯ್ಯವರು ಎಲ್ಲರಿಗೂ ವಂದನೆಗಳು ಹೇಳ್ತಾ, ಇವರೆಲ್ಲರೂ ನಮ್ಗೆ ಯಾವೇ ಸಮಸ್ಯೆ ಇರಲಿ ನಮ್ಮ ಗಂಗಾವತಿಯು ನೇರವಾಗಿ ದಿಟ್ಟವಾಗಿ ಇವರಿಂದ ನಡಿಬೇಕಾಗಿ ನಾವು ಇವ್ರಿಗೆ ಹೆಸರು ತರುವಾಗಾಗಿ ನೋಡ್ತೀವಿ. ನಮ್ಮ ಸಾಬ್ರಿಗೆ ನಮ್ಗೆ ಮಾಡಿದಂತ ಎಲ್ಲ ನಮ್ಮ ನಾಮನಿರ್ದೇಶಗಳಿಗೆ ನಾಮನಿರ್ದೇಶನ ಎಷ್ಟು ಮಂದಿ ಆಗಿ ಎಲ್ಲರೂ ಅವ್ರ ಹೆಸರು ಸಲುವಾಗಿ ನಾವು ಮುಂದಿನ ಕಾರ್ಯಕ್ರಮಗಳಲ್ಲಿ ಸರ್ವತವಾಗಿ ಮಾಡಿಕೊಡ್ತೇವೆ ಅಂತ ನಾವು ನನ್ನ ನಾಲ್ಕು ಮಾತು.
ನ್ಯಾಯ ಮಂಡಳಿ ಸದಸ್ಯರನ್ನಾಗಿ ಮಾಡಿದಂತಹ
ಇಲ್ಲ ಇಲ್ಲ.
ಮಂಡಳಿಯ ಸದಸ್ಯನಾಗಿ ಆಯ್ಕೆ ಮಾಡತಕ್ಕಂಥ ನೆಚ್ಚಿನ ನಾಯಕರಾದಂಥ ಸನ್ಮಾನ್ಯ ಶ್ರೀ ಇಕ್ಬಾಲ್ ಅನ್ಸಾರಿ ಅವರಿಗೂ, ಜಿಲ್ಲಾ ಉಸ್ತುವಾರಿ ಸಚಿವರಂತ ಸನ್ಮಾನ್ಯ ಶಿವರಾಜ್ ತಂಗಡಿ ಅವರಿಗೂ ಈ ಒಂದು ಗೌರವದ ಸ್ಥಾನವನ್ನು ತಮ್ಮ ನಾಲ್ಕು ಜನಕ್ಕೆ ನೀಡಿರ್ತಾರೆ. ವಿಶೇಷವಾಗಿ ಗ್ರಾಮೀಣ ಭಾಗದಲ್ಲಿ ಇರ್ತಕ್ಕಂಥ ರೈತರಿಗೆ ಇದರ ಒಂದು ಸೌಲಭ್ಯವನ್ನು ತಾವೆಲ್ಲರೂ ಗಮನಹರಿಸಿ ಕೊಡಬೇಕು. ಗ್ರಾಮೀಣ ಭಾಗದ ಜನರ ರೈತರ ಸಮಸ್ಯೆಗಳು ಕಾನೂನುಬದ್ಧ ಹೋರಾಟ ಮಾಡಲು ತಮ್ಮೆಲ್ಲ ಸಹಕಾರ ಅತಿ ಮುಖ್ಯವಾಗುತ್ತೆ. ತಾವು ಅರ್ಥ ಮಾಡಿಕೊಂಡು ಕಾನೂನುಬದ್ಧವಾಗಿ ಹಳ್ಳಿ ಜನರಿಗೆ ಏನು ಮೂಲಭೂತ ಸೌಕರ್ಯಗಳು ತೊಂದರೆ ಆಗಿದೆ, ಅವ್ರಿಗೆ ಯಾವುದೇ ರೀತಿ ನ್ಯಾಯ ಬಂದಿಲ್ಲ, ಹೊಲದ ಪಾಣಿ ಆಯಿತು, ಅದು ಯಾವುದೇ ರೀತಿಯಿಂದ ತೊಂದರೆ ಆಗಿತ್ತು, ಅವ್ರ ಕೋರ್ಟ್ ಕೇಸ್ ಇದ್ದು ಎ ಸಿ ಆಫೀಸ್ನಲ್ಲಿ, ಅವೆಲ್ಲವೂ ತಮ್ಮ ವ್ಯಾಪ್ತಿಗೆ ಬರ್ತದೆ. ಆ ಒಂದು ಕಾರಣದಿಂದ ತಾವು ಜಾಗೃತವಾಗಿ ಕಾರ್ಯವನ್ನು ನಿಭಾಯಿಸಿ ಇಬ್ಬರು ನಮ್ಮ ನೆಚ್ಚಿನ ನಾಯಕರಾದಂಥ ಇಕ್ಬಾಲ್ ಅನ್ಸಾರಿ ಅವರಿಗೂ ಶಿವರಾಜ್ ತಂಗಡಿ ಅವರಿಗೂ ಹೆಸರನ್ನು ತಂದುಕೊಡ್ಬೇಕಾಗಿ ತಮ್ಮನ್ನು ಕೇಳಿಕೊಳ್ಳುತ್ತಾ ಎಲ್ಲರಿಗೂ ವಂದನೆಗಳು.
ಸದಸ್ಯತ್ವವನ್ನು ಮಾಡಿದ್ದ ಆ, ಕಾರಣಕರ್ತರಾದ ಇವ ಜಿಲ್ಲಾ ಉಸ್ತುವಾರಿ ಸಚಿವರಾದ ಶಿವರಾಜ್ ತಂಗಡಗಿ ಸಾಹೇಬರು ಹಾಗೂ ನಮ್ಮ ಯು- ನಾಯಕರಾದ ಇಕ್ಬಾಲ್ ಅನ್ಸಾರಿ ಸಾಹೇಬರು, ಮಾಜಿ ಸ- ಸಚಿವರು ಹಾಗೂ ನಮ್ಮ ಉಪ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು, ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಅವರು ಹಾಗೂ ನಮ್ಮ
ಭೂ ನ್ಯಾಯ ಮಂಡಳಿಯ ನಮ್ಮೆಲ್ಲರನ್ನೂ ನಾಮಿನೇಟೆಡ್ ಸದಸ್ಯರನ್ನು ಆಗಿ ಮಾಡಿದಂಥ ಕೊಪ್ಪಳ ಜಿಲ್ಲಾ ಆ, ಮಾನ್ಯ ಸಚಿವರಾದಂಥ ಶಿವರಾಜ್ ಎಸ್ ತಂಗಡಿ ಸಾಹೇಬರಿಗೂ ಈ ಸಂದರ್ಭದಲ್ಲಿ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಅದೇ ರೀತಿ ಮತ್ತೋರ್ವ ಮಾಜಿ ಸಚಿವರಾದಂಥ ಸನ್ಮಾನ್ಯ ಶ್ರೀ ಇಕ್ಬಾಲ್ ಇನ್ ಅನ್ಸಾರಿ ಸಾಹೇಬರಿಗೂ ಸಹ ನಾನು ಈ ಸಂದರ್ಭದಲ್ಲಿ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಅದೇ ರೀತಿ ಗಂಗಾವತಿ ಮತ್ತು ಕನಕಗಿರಿ ಆ, ಕಾಂಗ್ರೆಸ್ ಮುಖಂಡರಿಗೂ ಹಾಗೂ ಕಮ್ ವಿವಿಧ ಕಾರ್ಯಕರ್ತರಿಗೂ ಎಲ್ಲರಿಗೂ ನಾನು ಈ ಸಂದರ್ಭದಲ್ಲಿ ಅಭಿನಂದನೆಗಳನ್ನು ಸಲ್ಲಿಸುತ್ತಾ, ಈ ಭೂ ನ್ಯಾಯ ಮಂಡಳಿಯಲ್ಲಿ ಇರ್ತಕ್ಕಂಥ ಆ, ಕಡತಗಳು ಏನದಾವ ಅದಕ್ಕೆ ಸಂಬಂಧಪಟ್ಟಂತ ಆದಷ್ಟು ಏನೈತೆ ಅಂದ್ರೆ ನಾವು ಶೀಘ್ರ ಇತ್ಯರ್ಥ ಆಗುವಂಗೆ ಕೆಲಸ ಮಾಡ್ತೀವಿ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಹೇಳಲು ಇಚ್ಛೆ ಬಯಸ್ ಇಚ್ಛೆ ಪಡ್ತೀನಿ.
ಗಂಗಾವತಿ ಭೂನ್ಯಾಯ ಮಂಡಳಿಯ ಸದಸ್ಯರನ್ನಾಗಿ ನಮ್ಮ ನೇಮಕ ಮಾಡಿದ ನಮ್ಮ ಜನಪ್ರಿಯ ಶಾಸಕರು ಹಾಗೂ ನಮ್ಮ ನಾಯಕರಾದ ಇಕ್ಬಾಲ್ ಅನ್ಸಾರಿ ಅವರಿಗೆ ಹಾಗೂ ನಮ್ಮ ಕೊಪ್ಪಳ ಜಿಲ್ಲಾ ಉಸ್ತುವಾರಿ ಸಚಿವರಾದ ಶಿವರಾಜ್ ತಂಗಡಿ ಅವರಿಗೆ ತುಂಬ ಹೃದಯ ಧನ್ಯವಾದಗಳು. ನಾವು ಇಕ್ಬಾಲ್ ಅನ್ಸಾರಿ ಅವರ ಮಾರ್ಗದರ್ಶನದ ಮುಂದೆ ಕೆಲಸ ಮಾಡುತ್ತೇವೆ ಎಂದು ಎಲ್ಲರಿಗೆ ಹೇಳಲು ಬಯಸುತ್ತೇನೆ.
ಗೋಕುಲಗೌಡ ವಕೀಲರಿಗೆ, ನಮ್ಮ ಇನ್ನೋರು ನೆಚ್ಚಿನ ನಮ್ಮ ಗ್ರಾಮೀಣ ಭಾಗದ ಹಿರೇಬೆಣಕಲ್ ಗ್ರಾಮದ ನಿವಾಸಿಯಾಗಿರುವಂಥ ಈಶಪ್ಪ ಕುಂಬಾರ್ ಅವರಿಗೆ ಹಾಗೂ ಆತ್ಮೀಯರು ಸೋದರ ಸಮಾನರಾದಂಥ ಗಂಗಾವತಿಯ ಅಯ್ಯೂಬ್ ಅಲಿ ಅವರಿಗೆ, ಸುಲೇಮಾನ್ ಅವರಿಗೆ ಈ ಒಂದು ಸಂದರ್ಭದಲ್ಲಿ ಹೃತ್ಪೂರ್ವಕವಾದಂಥ ಅಭಿನಂದನೆಗಳನ್ನು ಸಲ್ಲಿಸುತ್ತಾ, ನಮ್ಮ ಈ ಒಂದು ಭೂನ್ಯಾಯ ಮಂಡಳಿಗೆ ನಿಮ್ಮನ್ನ ನಿಮ್ಮನ್ನು ನ- ನೇಮಕ ಮಾಡಿದಂಥ ನಮ್ಮ ರಾಜ್ಯದ ಜನಪ್ರಿಯ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯ ಸಾಹೇಬರಿಗೆ, ಕೆ ಪಿ ಸಿ ಸಿ ಅಧ್ಯಕ್ಷರು ಹಾಗೂ ಉಪಮುಖ್ಯಮಂತ್ರಿ.
ಮುಖ್ಯಮಂತ್ರಿಗಳಾಗಿರುವಂಥ ಡಿ ಕೆ ಶಿವಕುಮಾರ್ ಸಾಹೇಬರಿಗೆ, ಕಂದಾಯ ಸಚಿವರಾಗಿರುವಂಥ ಶ್ರೀ ಕೃಷ್ಣ ಬೈರೇಗೌಡ ಸಾಹೇಬರಿಗೆ, ನಮ್ಮ ಕೊಪ್ಪಳ ಜಿಲ್ಲಾ ಉಸ್ತುವಾರಿ ಸಚಿವರು ಮತ್ತು ನಮ್ಮ ನೆಚ್ಚಿನ ನಾಯಕರಾದಂಥ ಶಿವರಾಜ್ ತಂಗಡಿ ಸಾಹೇಬರಿಗೆ ಹಾಗೂ ನಮ್ಮೆಲ್ಲರ ನೆಚ್ಚಿನ ನಾಯಕರು, ಧೀಮಂತ ನಾಯಕರು ಆಗಿರುವಂಥ ಮಾಜಿ ಸಚಿವರು ಆಗಿರುವಂಥ ಶ್ರೀ ಇಕ್ಬಾಲ್ ಅನ್ಸಾರಿ ಅವರಿಗೆ ನಮ್ಮೆಲ್ಲ ಕಾಂಗ್ರೆಸ್ ಪಕ್ಷದ ಮುಂಚೂಣಿ ಘಟಕಗಳ ಪರವಾಗಿ ಹಾಗೂ ಮೊನ್ನೆ ತಾನೇ ನಾಮನಿರ್ದೇಶನಗೊಂಡ ಎಲ್ಲ ಸದಸ್ಯರ ಪರವಾಗಿ ಮತ್ತು ಕಾರ್ಯಕರ್ತರ ಪರವಾಗಿ, ಎಲ್ಲ ನಮ್ಮ ಬ್ಲಾಕ್ ಕಾಂಗ್ರೆಸ್ಗಳ ಪರವಾಗಿ ಹೃತ್ಪೂರ್ವಕವಾಗಿ ಅವರಿಗೆ ಧನ್ಯವಾದಗಳನ್ನು ಅರ್ಪಿಸುತ್ತೇವೆ. ಈ ಒಂದು ಭೂ ನ್ಯಾಯ ಮಂಡಳಿಯ ಒಂದು ವ್ಯಾಪ್ತಿಯಲ್ಲಿ ಬರುವಂತ ಏನು ಯಾವ ಇತ್ಯರ್ಥವಾಗದೆ ಉಳಿದಿರುವಂತ ಬಾಕಿ ಉಳಿದಿರುವಂತ ಪ್ರಕರಣಗಳನ್ನ ಆದಷ್ಟು ಮಟ್ಟಿಗೆ ನಮ್ಮ ಉಪ ವಿಭಾಗಾಧಿಕಾರಿಗಳು ಈ ಒಂದು ಸಮಿತಿಗೆ ಅಧ್ಯಕ್ಷರಾಗಿರ್ತಾರೆ. ಅವರ ಒಂದು ನೇತೃತ್ವದಲ್ಲಿ ಮತ್ತು ನಮ್ಮ ತಹಸೀಲ್ದಾರ್ ಅವರು ಈ ಒಂದು ಸಮಿತಿಗೆ ಕಾರ್ಯದರ್ಶಿಯಾಗಿರ್ತಾರೆ. ಅವರೆಲ್ಲರ ಒಂದು ಸಮ್ಮುಖದಲ್ಲಿ ನೀವೆಲ್ಲರೂ ನಾಲ್ಕು ಜನ ಸದಸ್ಯರು ಪ್ರಾಮಾಣಿಕತೆಯಿಂದ ನಿಷ್ಠೆಯಿಂದ ಕೆಲಸ ಮಾಡ್ರಿ. ಹಾಗೂ ಈಗೇನು ನಾಮನಿರ್ದೇಶನ ಆದ ನಂತರ ಇನ್ನು ಕೆಲವೊಂದು ಇನ್ನೂ ಕೆಲವೊಂದು ಸಮಿತಿಗಳೇ ಇನ್ನೂ ನಾಮನಿರ್ದೇಶನಗೊಂಡಿಲ್ಲ, ಆಗಿಲ್ಲ. ಆ ಆಯ್ಕೆಯಲ್ಲಿ ಕೂಡ ಇನ್ನು ಯಾರು ಆಯ್ಕೆ ಆಗದೇ ಇರುವಂತ ಎಲ್ಲ ಕಾರ್ಯಕರ್ತರಿಗೆ ಹಾಗೂ ಅಭಿಮಾನಿಗಳಿಗೆ ಹಾಗೂ ನಮ್ಮ ಎಲ್ಲ ಮಿತ್ರರಿಗೆ ಹೇಳ್ಕೊಳ್ಳುವುದೇನು ಕೇಳಿಕೊಳ್ಳುವುದೇನೆಂದ್ರೆ, ಮುಂದಿನ ದಿನಮಾನಗಳು ನಿಮಗೂ ಕೂಡ ಅವಕಾಶ ಇದೆ. ನಿಷ್ಠೆಯಿಂದ ಪ್ರಾಮಾಣಿಕತೆ ಕೆಲಸ ಮಾಡುವವರಿಗೆ ನಮ್ಮ ನಾಯಕರು ನಿಮಗೆ ನಾನು ಗುರುತಿಸಿ ಮತ್ತೊಂದು ಜವಾಬ್ದಾರಿಯನ್ನು ನೀಡ್ತಾರೆ ಅನ್ನುವಂಥ ವಿಶ್ವಾಸವನ್ನು ತಮಗೆಲ್ಲ ನೀಡುತ್ತಾ ಒಂದೆರಡು ಮಾತುಗಳನ್ನು.
ಸದಸ್ಯರಾದ ಎಲ್ಲರಿಗೂ, ನಾಲ್ಕು ಜನ ಸದಸ್ಯರಿಗೂ ಹೃತ್ಪೂರ್ವಕ ಧನ್ಯವಾದಗಳು. ತದನಂತರ ನಮ್ಮ ಕೊಪ್ಪಳ ಜಿಲ್ಲಾ ಉಸ್ತುವಾರಿ ಸಚಿವರಾದ ಶಿವರಾಜ್ ತಂಗಡಿಯವರು ಮತ್ತು ಹಾಗೂ ನಮ್ಮ ಮಾಜಿ ಗಂಗಾವತಿ ಕ್ಷೇತ್ರದ ಮಾಜಿ ಸಚಿವರು ಹಾಗೂ ಮಾಜಿ ಶಾಸಕರಾದ ಶ್ರೀ ಇಕ್ಬಾಲ್ ಅನ್ಸಾರಿ ಸಾಹೇಬರ ಒಪ್ಪಂದದ ಮೇರೆಗೆ ಈ ನಾಲ್ಕು ಜನ ಅವಿರೋಧವಾಗಿ ಈ ನಾಲ್ಕು ಜನನ ಭೂಮಂಡಲ ಸದಸ್ಯರನ್ನಾಗಿ ಮಾಡಿದ್ದಕ್ಕಾಗಿ ಅವರಿಗೆ ಹೃತ್ಪೂರ್ವಕ ಧನ್ಯವಾದಗಳನ್ನು ಅರ್ಪಿಸುತ್ತಾ, ಈ ನಾಲ್ಕು ಜನ ಸದಸ್ಯರಿಗೆ ನಮ್ಮ ಅಖಂಡ ತಾಲೂಕಿನ ಎಲ್ಲ ಗ್ರಾಮಸ್ಥರ ಪರವಾಗಿ, ಪಕ್ಷದ ಕಾರ್ಯಕರ್ತರ ಪರವಾಗಿ ಹೃತ್ಪೂರ್ವಕವಾದ ಧನ್ಯವಾದಗಳು.
ನಮ್ಮ ಹಿಂದುಳಿದ ಸಮಾಜ ಕುಂಬಾರ ಸಮಾಜದಲ್ಲಿ ನಮ್ಮ ಈಶಪ್ಪಣ್ಣವ್ರು ಗುರುತಿಸಿಕೊಟ್ಟಿದ್ದಕ್ಕೆ ಸನ್ಮಾನ್ಯ ಶ್ರೀ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸರ್ ಅವರಿಗೂ, ಶ್ರೀ ಶಿವರಾಜ್ ತಂಗಡಿ ಅವರಿಗೂ ಹಾಗೂ ಸರ್ ಇಕ್ಬಾಲ್ ಸರ್ ಅವರಿಗೂ ಹಾಗೂ ಕಾಂಗ್ರೆಸ್ ಕಾರ್ಯಕರ್ತರು ಎಲ್ಲರಿಗೂ ಧನ್ಯವಾದಗಳು.
ಗಂಗಾವತಿ ತಾಲೂಕು ಹಿರೇಬೆಣಕಲ್ ಗ್ರಾಮದ ನಮ್ಮ ಈಶಪ್ಪ ಕುಂಬಾರ ಅವ್ರನ್ನ ಅವರು ಇಕ್ಬಾಲ್ ಅನ್ಸಾರಿ ಸಾಹೇಬರು ಗುರುತಿಸಿ ಇವತ್ತು ನಮ್ಮ ಸಮಾಜಕ್ಕೆ ಒಂದು ಒಳ್ಳೆಯ ಇದನ್ನು ಮಾಡಿದ್ದಾರೆ. ಮುಂದಿನ ಹೆಚ್ಚಿನ ರೀತಿಯಲ್ಲಿ ಇನ್ನೂ ಪ್ರೋತ್ಸಾಹ ಕೊಟ್ಟು ನಮ್ಮನ್ನ ಬೆಳೆಸ್ಬೇಕು ಅನ್ನೋ ಹೆಚ್ಚಿಗಾಗಿ ನಾವು ಇವತ್ತು ಕೇಳ್ಕೊಳ್ತಾ ಇದ್ದೇವೆ. ಇವರು ಅತಿ ಸಿ ಚಿಕ್ಕ ವಯಸ್ಸಿದೇನ ಕೆಲಸಗಳನ್ನು ಚೆನ್ನಾಗಿ ಮಾಡಿ ಮುಂದೆ ಮುಂದೆ ಬರ್ಬೇಕಂತ ಹೇಳಿ ನಾವಿನ್ನೂ ಆಶಿಸ್ತೇವೆ ಅಂತಂದು ನಮ್ಮ ಸಮಾಜದ ವತಿಯಿಂದ ಕೇಳಿಕೊಳ್ತಾ ಇದ್ದೇವೆ.
ಸಿಹಿ ಸುದ್ದಿ ಏನಂದರೆ, ಇವತ್ತಿನ ದಿನ ನಮ್ಮ ಗಂಗಾವತಿ ತಾಲೂಕಿನ ಭೂ ನ್ಯಾಯ ಮಂಡಳಿ ಈ ಒಂದು ಸಮಿತಿಗೆ ನಮ್ಮನ್ನು ನಮ್ಮ ಮಾಜಿ ಸಚಿವರಾದಂಥ ಸನ್ಮಾನ್ ಇಕ್ಬಾಲ್ ಅನ್ಸಾರಿ ಸಾಹೇಬ್ರ ಒಂದು ಆದೇಶದ ಮೇರೆಗೆ, ಅದೇ ರೀತಿಯಾಗಿ ನಮ್ಮ ಗಂಗಾವತಿಯ, ಅದೇ ರೀತಿಯಾಗಿ ನಮ್ಮ ಕೊಪ್ಪಳ ಜಿಲ್ಲಾ ಉಸ್ತುವಾರಿ ಸಚಿವರಾದಂಥ ಶಿವರಾಜ್ ತಂಗಡಗಿ ಸಾಹೇಬರ ಆದೇಶದ ಮೇರೆಗೆ ಇವತ್ತಿನ ದಿನ ನಮ್ಮನ್ನು ನಮ್ಮ ನಾಲ್ಕು ಜನ ಸದಸ್ಯರನ್ನು ಇವತ್ತು ಮಾನ್ಯ ತಹಶೀಲ್ದಾರ್ ಸಾಹೇಬರ ಒಂದು ಅನುಪಸ್ಥಿತಿಯಲ್ಲಿ ಉಪಸ್ಥಿತಿಯಲ್ಲಿ ಉಪಸ್ಥಿತಿಯಲ್ಲಿ ನಮ್ಮನ್ನು ಆಯ್ಕೆ ಮಾಡೋದಕ್ಕೆ ಅವರೆಲ್ಲರಿಗೂ ಧನ್ಯವಾದಗಳನ್ನು ತಿಳಿಸುತ್ತಾ, ಅದೇ ರೀತಿಯಾಗಿ ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಹಿರಿಯರಾದಂಥ ಎಸ್ ಪಿ ಖಾದ್ರಿ ಅಣ್ಣನವರೇ, ಅದೇ ರೀತಿಯಾಗಿ ವಿಟ್ಲಾಪುರ ಅಣ್ಣಪ್ಪ ಅಣ್ಣನವರೇ, ಸಣ್ಣ ಕಿನೀಲಪ್ಪ ಅಣ್ಣನವರೇ ಮತ್ತು ತುಂಗಭದ್ರ ಹುಸೇನ್ ಸಾಬ್ ಅವರೇ, ವಿಶ್ವನಾಥ್ ಮಾಲ್ಪಾಟೀಲ್ ಅವರೇ, ಅದೇ ರೀತಿಯಾಗಿ ನಮ್ಮ ಗೋನಾಳ ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರಾದಂಥ ಗೋನಾಳ ಅಂಬರೀಷ್ ಅಣ್ಣನವರೇ, ಅದೇ ರೀತಿಯಾಗಿ ಮನೋಹರ್ ಸ್ವಾಮಿ ಹಿರೇಮಠ ಮ ಕೌನ್ಸಿಲರ್ ಅವರೇ, ಅದೇ ರೀತಿಯಾಗಿ ಇಲ್ಲಿ ನೆರ್ತಕ್ಕಂಥ ಸನ್ನಿಕ್ ಭಯ ಅಣ್ಣನವರೇ, ಅದೇ ರೀತಿಯಾಗಿ ಮೊನ್ನೆ ಆಶ್ರಯ ಸಮಿತಿಯ ಸದಸ್ಯರಾದಂಥ ಆಶೀಫ್ ಅಲಿ ಅವರೇ ಮತ್ತು ಹಿರಿಯರು, ಅಣ್ಣ ತಮ್ಮಂದಿರು ಎಲ್ಲರೂ ಇವತ್ತಿನ ನಿಮ್ಮ ಸಹಕಾರದೊಂದಿಗೆ ನಿಮ್ಮ ಸಹಕಾರದಂದರೆ ಮುಂದೆ ಯಾವುದೇ ಒಂದು ಜಾತಿ ಭೇದ ಬಾರಲಾರ್ದೆ ನಾವು ಏನಪ್ಪ ಅಂತಂದರೆ ಭೂ ನ್ಯಾಯ ಮಂಡಳಿಯಲ್ಲಿ ಯಾವುದೇ ಕೆಲಸ ಬರಲಿ ನಾವು ನಾಲ್ಕು ಜನ ಒಕ್ಕಟ್ಟಾಗಿ, ಮತ್ತು ಹಿಂದಕ್ಕೆ ನಮ್ಮ ಸುರೇಶ್ ತಂಗಡಿಯವರು ಒಂದು ಮಾತನ್ನು ಹೇಳಿದರು ಇಲ್ಲಿ ಸ ಬಹಿರಂಗವಾಗಿ ಒಂದು ಸಭೆದಾಗ, ನಾನು ಅನಿಸಿಕೆಯಲ್ಲಿ ನಾನು ಹೇಳ್ತಾ ಇದ್ದೀನಿ, ಇಲ್ಲಿ ನಾ ಏನೇ ಬರಲಿ ನಾವೆಲ್ಲರೂ ಒಂದು ಒಕ್ಕಟ್ಟಿನಾಗಿ ಸಾಹೇಬರ ಒಂದು ಅನುಪಸ್ಥಿತಿಯಲ್ಲಿ ಉಪಸ್ಥಿತಿಯಲ್ಲಿ ಸಚಿವರಾದಂಥ ಸನ್ಮಾನ್ ಇಕ್ಬಾಲ್ ಅನ್ಸಾರಿ ಸಾಹೇಬರು, ನಾವು ಗಂಗಾವತಿ ತಾಲೂಕಿನಲ್ಲಿ ನಮ್ಮ ಸಮಾಜ ಕುಂಬಾರ ಸಮಾಜ ಏನಪ್ಪ ಅಂತಂದರೆ ಒಂದು ಚಿಕ್ಕ ಸಮಾಜ ಆಗಿದೆ.
Kumaraswamy sir, Kumaraswamy.
ಆದರೆ ಇವತ್ತಿನ ದಿನ ಏನಪ್ಪ ಅಂತಂದರೆ ಎಷ್ಟೋ ಒತ್ತಡಗಳು ನಮ್ಮ ಸಾಹೇಬ್ರ ಮೇಲೆ ಇದ್ದವು. ಆದರೆ ಇವತ್ತು ನಾನೇನಪ್ಪ ಅಂದರೆ ಒಬ್ಬ ಬಡ ಮನುಷ್ಯ, ನಮ್ಮಂಥ ಒಂದು ನಾವು ಅವ್ರ ಹತ್ರ ಹದಿನೇಳು ವರ್ಷ ಕಾಯಕ ನಿಷ್ಠೆಯನ್ನು ನಾವು ದುಡಿದಿವಿ. ಆ ಒಂದು ಕಾಯಕ ನಿಷ್ಠೆ ನೋಡಿ ನಮ್ಮ ಸಾಹೇಬರು ಇವತ್ತು ನನ್ನನ್ನು ಗಂಗಾವತಿ ತಾಲೂಕಾ ಭೂ ನ್ಯಾಯ ಮಂಡಳಿಯ ಸಮಿತಿ ಸದಸ್ಯರನ್ನಾಗಿ ಆಯ್ಕೆ ಮಾಡಿದ್ದಾರೆ. ಅದೇ ರೀತಿಯಾಗಿ ನಮ್ಮ ಸಮಾಜದಲ್ಲಿ ಇನ್ನೂ ಅನೇಕ ವ್ಯಕ್ತಿಗಳಿದ್ದಾರೆ, ಅವ್ರನ್ನು ಕೂಡ ಗುರುಸ್ಬೇಕಂತಂದು ಹೇಳ್ಕೊಳ್ತಾ ನನ್ನ ನಾಲ್ಕು ಮಾತುಗಳಿಗೆ ವಿರಾಮ.